ಸ್ನೇಹಿತರೆ, ನಮ್ಮ ಪ್ರಯಾಣ prayagraj ಗೆ ಕುಂಭಮೇಳಕ್ಕೆ. ಕಾಳಿಕಾದೇವಿ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಮುಗಿಸಿ ಕಾಳಿಕಾದೇವಿ ದೇವಸ್ಥಾನ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಇವಾಗ ಹೊರಟಿದೀವಿ. ಇವತ್ತು ಆ್ಯಕ್ಚುಲಿ ಹನ್ನೆರಡು ಗಂಟೆ ಆಯಿತು, ಒಂಬತ್ತು ಗಂಟೆಗೆ ಹೊರಡಬೇಕು ಅಂತ ಪ್ಲಾನ್ ಇದ್ದಿದ್ದು. ಸೊ ಬನ್ನಿ, ಇವತ್ತಿಂದ ನಾನು prayagraj ಗೆ ಹೋಗಿ ರೀಚ್ ಆಗೋವರೆಗೂ ಹೇಗಿರುತ್ತೆ ನಮ್ಮ journey, ಏನೆಲ್ಲ ಕವರ್ ಮಾಡ್ಕೊಂಡು ಹೋದ್ವಿ, ಯಾವ ರೂಟಲ್ಲಿ ಹೋದ್ವಿ ಅಂತ ಹೇಳಿ ಪ್ರತಿಯೊಂದು ಮಾಹಿತಿಯನ್ನು journey ದು ಕಂಟಿನ್ಯೂಸ್ ಅಪ್ಡೇಟ್ಸ್ ಇರುತ್ತೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ನಾನು ಅಲ್ಲಿ ಮಧ್ಯದಲ್ಲಿ ನೋಡುವಂಥ ದೇವಸ್ಥಾನಗಳು, ಪ್ಲೇಸಸ್ ಏನಿರುತ್ತೆ ಅದ್ರದ್ದು ನಾನು ಇಂಡಿವಿಜುವಲ್ ವ್ಲಾಗ್ಸ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲಾನು ಒಂದೇ ಸಾರಿ ಹೋಲ್ ಡೇದೆಲ್ಲ ಶೂಟ್ ಮಾಡಿದೆಲ್ಲ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಸೊ journey ವ್ಲಾಗ್ ಮಾತ್ರ ಅಪ್ ಟು prayagraj, prayagraj ಲ್ಲಿ ಸ್ನಾನ ಆಗೋವರೆಗೂ ಕುಂಭಮೇಳದ್ದು, ಮಹಾಕುಂಭಮೇಳದ್ದು ನಿಮಗೆ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಬನ್ನಿ, ಈ journey ನನ್ನ ಜೊತೆ ಜಾಯ್ನ್ ಆಗಿ. ಸದ್ಯಕ್ಕೆ ನಮ್ಮ ಪ್ಲ್ಯಾನ್ ಇರೋದು ಮೂರನೇ ತಾರೀಕು ಸ್ನಾನಕ್ಕೆ ಹೋಗಲಿಕ್ಕೆ. ಒಂದನೇ ತಾರೀಕಿಗೆ ಅಲ್ಲಿ ರೀಚ್ ಆಗಬೇಕು ಅಂತಿದೆ. ಬಟ್ ಅಲ್ಲಿ ಕಂಡೀಷನ್ಸು ನಿನ್ನೆಲ್ಲ ಆಗಬಾರ್ದಿರ್ತಂಥ ಅನಾಹುತಗಳೆಲ್ಲ ಆಗಿರೋದ್ರಿಂದ ಇವೆಲ್ಲ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮ journey ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ತುಂಬ ಜನ ಹೋಗಬೇಕು ಅಂತ ಇರ್ತೀರಾ ಕುಂಭಮೇಳಕ್ಕೆ, ಹೋಗ್ಲಿಕ್ಕೆ ಆಗೋದಿರಲ್ಲ. ತಿರ್ಗಿ ಆಮೇಲೆ ಅರ್ಧಂಬರ್ಧ ಮಾಹಿತಿಗಳಿರುತ್ತೆ. ನನ್ನ ಈ ಬ್ಲಾಗ್ಸ್ನ ನೀವು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿದರೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದು ಮಾಹಿತಿನೂ ಕೊಡ್ತಾ ಹೋಗ್ತೀನಿ. ಅಷ್ಟಂತೂ ಪ್ರಯತ್ನ ಮಾಡ್ತೀನಿ. ಬನ್ನಿ, ನನ್ನ ಜೊತೆ ಜಾಯ್ನ್ ಆಗಿ. ಪ್ರಪಂಚದ ಅತ್ಯಂತ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಾವು ಹೋಗ್ತಾ ಇರುವಂಥದ್ದು. ತುಂಬ ಜನ ಹೋಗ್ತಾ ಇದ್ದಾರೆ. ನಾವು ಹೋಗೋ ತುಂಬ ಲೇಟ್ ಆಯಿತು ಕೆಲವಾರು ಕಾರಣಾಂತರಗಳಿಂದ. ಬನ್ನಿ, ಅಲ್ಲಿ ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಸಾಧುಗಳನ್ನ ತುಂಬ ಜನ ಮಾತಾಡ್ಸುವಂತ ಏನೆಲ್ಲ ನನ್ನ ತಲೆಗೆ ಬರುತ್ತೆ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನೇನು ಅನ್ಸತ್ತೆ, ನಾವು journey ನಲ್ಲಿ ಏನೆಲ್ಲ ಆ್ಯಡ್ ಮಾಡ್ಕೊಬೋದಿತ್ತು, ಅಲ್ಲಿ ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಈ journey ವ್ಲಾಗಲ್ಲೇ ನಿಮ್ಮ ಕಾಮೆಂಟ್ಸ್ನ ಸ್ಟಾರ್ಟ್ ಮಾಡ್ತಾ ಹೋಗಿ, ಕಾಮೆಂಟ್ಸ್ ಹಾಕ್ತಾ ಹೋಗಿ, ಈ ಥರ ಮಾಡಿ, ಈ ಥರ ಮಾಡಿ, ಅಲ್ಲಿ ಇದು ನೋಡಿ, ಈ ಥರದನ್ನು ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಿ ಪ್ರತಿಯೊಂದು ನಿಮ್ಮನ್ನ ತೋರಿಸ್ತಾ ಹೋಗ್ತೀನಿ. ಬನ್ನಿ, ನಮ್ಮ ಜೊತೆ ಜಾಯ್ನ್ ಆಗಿ. ಬೆಂಗಳೂರು ಬಿಡ್ತಾ ಇದ್ದೀವಿ.
ಹರೀಶ್ ಬರೋಣ, ಬನ್ರಿ ಅಂತ ಬರ್ಲಿಲ್ಲ.
ನೋಡೋಣ ಸರ್, ಜೀವನದಲ್ಲಿ ಲೈಫಲ್ಲಿ ಸಿಕ್ಕರೆ ಫ್ಲೈಟಲ್ಲಿ ಹೋಗೋಣ.
ಓ ಹಂಗ ಬರೋಣ.
ಮೇಡಮ್.
ಇದು ಸರ್, ಅದು ಐದು ಕೆ ಜಿನಾ ಹತ್ತು ಕೆ ಜಿನಾ?
ಹತ್ತು ಕೆ ಜಿ ಹತ್ತು ಕೆ ಜಿ
ಹತ್ತು ಕೆ ಜಿ ಈರುಳ್ಳಿ. ಟೊಮೆಟೊ ಹಣ್ಣು ಎಷ್ಟೇ?
ನೋಡಪ್ಪ,
ಮೂರು ಕೆ ಜಿನಾ? ಅದ್ರ ಮೇಲೆ ಇಸ್ಕೋಗ್ಬಿಡತ್ತೆ.
ಅದಕ್ಕೆ ಗಟ್ಟಿಗೆ.
ಇವಾಗ ಏನೇನು ಹಾಕಿದ್ದು ಹೇಳಿ ನನಗೆ.
ಏನಪ್ಪ ಏನೇನು?
ಐದು ಹತ್ತು ಕೆ ಜಿ ಈರುಳ್ಳಿ, ನಾಲ್ಕು ಕೆ ಜಿ ಟೊಮೆಟೊ ಹಣ್ಣು, ಎರಡು ಕೆ ಜಿ ಕ್ಯಾರೆಟು, ಒಂದು ಕೆ ಜಿ ಬೀನ್ಸು, ಅರ್ಧ ಕೆ ಜಿ
ಹಾಂ ಹಾಂ ಹ್ಞೂ ಹಾಂ
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಶುಂಠಿ, ಆಮೇಲೆ ಮೂಲಂಗಿ ಎಷ್ಟು? ಒಂದ ಎರಡ?
ಒಂದು.
ಅದು ಒಂದೂವರೆ ಹಾಕಿದ್ದೀನಿ, ಒಂದು ಕೆ ಜಿನೇ ಲೆಕ್ಕ ಹಾಕಪ್ಪ.
ಒಂದು ಕೆ ಜಿ. ಆಮೇಲೆ ಕ್ಯಾಪ್ಸಿಕಮು, ನಿಂಬೆಹಣ್ಣು, ಅಷ್ಟೇ ಅಲ್ವಾ ಅಜ್ಜಿ?
ಒಂದು ಕೆ ಜಿ. ಹಾಂ ಹಾಂ ಅಷ್ಟೇ.
ಬೆಳ್ಳುಳ್ಳಿ ಅಲ್ಲೊಂದು.
ಇದೇನೋ ಕೇಳಿದ್ರಲ್ಲಪ್ಪ.
ಅದೇ ಬೇಡ, ಸುಮ್ಮನೆ ನಾನು ಶಕ್ತಿಗೆ.
ಹಾಂ ಬೇರೆ
ಕರಿಬೇವು, ಕೊತ್ತಂಬರಿ ಸೊಪ್ಪು, ಮಾಮೂಲಿ
ಕೊತ್ತಂಬರಿ,
ಹಾಕಿದ್ದೀನಿ ಹಾಕಿದ್ದೀನಿ.
ಪುದೀನ.
ಪುದೀನ.
ಅಲ್ಲಿ ಅಲ್ಲೇನು ತಗೊಂಡಿದ್ದು? ಬೆಳ್ಳುಳ್ಳಿ ಒಂದು, ಅವರೆಕಾಯಿ ಎರಡು ಕೆ ಜಿ. ಪರ ಪರ ಮಾಡ್ದಂಗಾಯ್ತು Kumbhamela ಕ್ಕೆ ಹೋಗ್ಬೇಕಾರೆ. ಕ್ಲೀನಾಗಿ ಜೋಡಿಸ್ಕೋಬೇಕು ಶಶಿ, ಮೇಲೆಲ್ಲ ಫಸ್ಟ್ ಕೆಳಗಿಟ್ಬಿಟ್ಟು ಆಮೇಲೆ ಮಾಡ್ಬಿಡಿ.
ಅದನ್ನ ನೀಟಾಗಿ ಮಾಡ್ಬಿಡಿ.
ಏನ ಅಷ್ಟು ದಪ್ಪ ಬೆಡ್ಶೀಟ್ ತೊಗೊಂಡಿದ್ದೀರಾ?
ಇರೋದು.
ಬೆಂಗಳೂರು ಔಟ್ಸ್ಕರ್ಟ್ಸಿಗೆ ಬಂದ್ವಿ, ದೇವನಹಳ್ಳಿ ಬಿಟ್ಟೆಲ್ಲ ಮುಂದೆ ಬಂದಿದ್ದೀವಿ. ಸೊ ಹೈದರಾಬಾದು ಐನೂರ ಐವತ್ತು ಕಿಲೋಮೀಟರ್ ಇದೆ. ನಮ್ಮ ರೂಟ್ ಬಂದು ಕನಕಪುರದಿಂದ ಹೊರಟಿದ್ದು, ಕನಕಪುರ, ಬೆಂಗಳೂರು, ಮಾಮೂಲಿ ಅನಂತಪುರ. ಮೈನ್ ಜಂಕ್ಷನ್ಸ್ ಹೇಳ್ಬೇಕಂದ್ರೆ ನಿಮಗೆ ಹೈದರಾಬಾದು, ಅದಾದಮೇಲೆ ನಾಗ್ಪುರ್, ಅದಾದಮೇಲೆ ಜಬಲ್ಪುರ್, ಜಬಲ್ಪುರ್ ಆದಮೇಲೆ ರೀವಾ ಅಂತ ಹೇಳಿ ಮಧ್ಯಪ್ರದೇಶದು. ಜಬಲ್ಪುರ್ ಮಧ್ಯಪ್ರದೇಶ. ಜಬಲ್ಪುರಲ್ಲಿ ನೋಡುವಂಥ ಜಾಗ ಬಹಳ ಇದೆ. ಬೇಡಾಘಾಟ್ ಅಂತ ಹೇಳಿ ಮಾರ್ಬಲ್ ಸ್ಟೋನ್ದು, ಆ ಕಡೆ ಈ ಕಡೆ ಎಲ್ಲ ಮಾರ್ಬಲ್ ಸ್ಟೋನು, ಮಧ್ಯದಲ್ಲಿ ನದಿ ಹರಿಯುವಂಥದ್ದು, ಸಖತ್ತಾಗಿದೆ. ಅದಕ್ಕೂ ಹೋಗ್ತೀನಿ ನಾನು, ವಿಸಿಟ್ ಮಾಡ್ತೀನಿ. ಬಟ್ ನೋಡೋಣ ಪ್ಲಾನ್ ಹೆಂಗೆ ಎಕ್ಸಿಕ್ಯೂಟ್ ಮಾಡ್ತೀವಿ ಅದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಜಬಲ್ಪುರ ಆದಮೇಲೆ ರೀವಾ ಅಂತ ಹೇಳಿ, ರೀವಾ ಆಲ್ಮೋಸ್ಟ್ ಬಾರ್ಡ್ರು, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ್ ಬಾರ್ಡ್ರು. ಅದಾದಮೇಲೆ ಅಲ್ಲಿಂದ prayagraj ಬಂದು ನೂರು ಚಿಲ್ಲರೆ ಕಿಲೋಮೀಟರ್ ಇರೋದು. ಒಟ್ಟು ನಮಗೊಂದು ಸಾವಿರದ ಎಂಟುನೂರು ಚಿಲ್ಲರೆ ಕನಕಪುರದಿಂದ ಇರುವಂಥದ್ದು. ಸೊ ಬನ್ನಿ, ಬೆಳಗ್ಗೆ ಸಾಂಬಾರನ್ನು ಮಾಡ್ಕೊಂಡಿದ್ದಾರೆ. ಊಟಕ್ಕೆ ನಿಲ್ಲಿಸಿದಾಗ ಮತ್ತೆ ನಿಮ್ಮನ್ನ ಸಿಗ್ತೀನಿ. ಸೊ ರೋಡೆಲ್ಲ ಕ್ಲಾಸ್ ಆಗಿದೆ, ಎಲ್ಲೂ ಸ್ಟ್ರೈನ್ ಅನ್ಸೋದಿಲ್ಲ. ಆವ್ರೇಜ್ ಆಗಿ ಒಂದು ಏಯ್ಟಿ ಬೈ ಹಂಡ್ರೆಡ್ ಸ್ಪೀಡ್ನಲ್ಲಿ ಕವರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆ ಜಾಯಿನ್ ಆಗಿ. ಚಿಕ್ಕಬಳ್ಳಾಪುರ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ನಮ್ಮ ಎಡಗಡೆಗಿದೆ. ಬನ್ನಿ ನೆಕ್ಸ್ಟು ಅನಂತಪುರ, ಹೈದ್ರಾಬಾದು, ಹಂಗೆ ಮುಂದೆ ಸಾಗೋಣ. ರೋಡಂತೂ ಸೂಪರ್ಬ್ ಆಗಿದೆ. journey ಹೋಗೋದು ಗೊತ್ತಾಗಲ್ಲ. ಅಲ್ಲೊಂದು ಕಡೆ ಟೀ ನಿಲ್ಸಿದ್ವಿ. ನಾನಂತೂ ಕುಡಿಯಲ್ಲ, ಬೇರೆಯವ್ರ ಸೇವಾರ್ಥ ಎಲ್ಲ ಆಯಿತು, ಟೀ ಸೇವಾರ್ಥ. ಸ್ನೇಹಿತರೆ, ಬಾಗೇಪಲ್ಲಿ ನಾವಿವಾಗ ಕ್ರಾಸ್ ಆಗ್ತಾ ಇರುವಂಥದ್ದು. ಬಾಗೇಪಲ್ಲಿನಲ್ಲಿ ಎಲ್ಲಾದರೂ ಊಟಕ್ಕೆ ನಿಲ್ಲಿಸ್ಬೇಕು. ಬಳಕೆದಾರರ ಶುಲ್ಕ ಕೇಂದ್ರ ಒಂದು ಕಿಲೋಮೀಟ್ರ್. ಸ್ನೇಹಿತರೆ, ಆ್ಯಕ್ಚುಲಿ ಆಂಧ್ರದಲ್ಲಿರೋದು ಬಾಗೇಪಲ್ಲಿ ಬಾರ್ಡ್ರ್ ಆಗ್ತಾ ಇದ್ದಂಗೆ ಆಂಧ್ರ ಎಂಟ್ರ್ ಆಗಿದ್ದೀವಿ. ನಮ್ಮ ಜೊತೆ ಬಂದಿರತಕ್ಕಂಥ ಇನ್ನೊಂದು ಗಾಡಿ ಅಲ್ಲಿ ಡಾಬಾದಲ್ಲಿ ನಿಲ್ಲಿಸಿದ್ರು. ಬೆಳಗ್ಗೆ ನಾವು ಫುಡ್ ಪಾರ್ಸೆಲ್ ತೊಗೊಂಡಿದ್ವಿ, ಸಂಜೆಯಿಂದ ಕುಕ್ಕಿಂಗ್ ಶುರು ಮಾಡ್ತೀವಿ. ಫುಡ್ ಪಾರ್ಸೆಲ್ ತೊಗೊಂಡಿರೋದು ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇಲ್ಲಿ ಇವಾಗ ತಿಂತಾ ಇದ್ದೀವಿ. ಬಾತ್ ಅಂತೂ ಸೂಪರ್ ಆಗಿದೆ. ಹೈವೇ ಪಕ್ಕದಲ್ಲೇ ನೆರಳಿತ್ತು. ಇಲ್ಲಿ ಬಾತನ್ನು ಸವಿತಾ ಇದ್ದಾರೆ ನಮ್ಮ ಮಾವನವರು. ಸರ್, ಹೆಂಗಿದೆ ಟೇಸ್ಟು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ? ಖಾರ,
ಇಲ್ಲ, ಲೈಟಾಗಿದೆ, ಹುಳಿ ಇಲ್ಲ.
ಹುಳಿ ಏನು ಮಜ್ಜಿಗೆ ಇದ್ದಂಗಿದೆ ಅದು, ಮೊಸರು ಬಜ್ಜಿ ಏನಿಲ್ಲ ಅದರಲ್ಲಿ.
ಪರವಾಗಿಲ್ಲ.
ಸ್ನೇಹಿತರೆ, ಇದು ಏನು ನೋಡ್ತಾ ಇದ್ದೀರಿ, ಇದು ಲೇಪಾಕ್ಷಿ ಮಹಾದ್ವಾರ. ಲೇಪಾಕ್ಷಿ ಮತ್ತೆ ಹಿಂದೂಪುರಕ್ಕೆ ಈ ರೀತಿ ಹೋಗುವಂಥದ್ದು. ಸೊ ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ R T O check post ಬಿಟ್ಟು ಆಂಧ್ರದಲ್ಲಿ ನಾವು ಸಾಗ್ತಾ ಇದ್ದೀವಿ. ಪೆನ್ಕೊಂಡ ಆದಮೇಲೆ ಇಲ್ಲಿ ಕಿಯಾದು ಒಂದು ಶೋರೂಮ್ ಸಿಗತ್ತೆ. ಕಿಲೋಮೀಟರ್ ಗಟ್ಟಲೆ ತುಂಬ ಜನ ನೋಡಿರ್ತೀರ. ಕಿಯಾ ಕಾಣಿಸ್ತಾ ಇದೆ. ಅದು ಎಷ್ಟು ಕಿಲೋಮೀಟ್ರು, ಅದು ಎಷ್ಟು ಎಕರೆಗೆ ಮಾಡಿದಾನೋ ಗೊತ್ತಿಲ್ಲ.
ಸ್ನೇಹಿತರೆ, ಆಂಧ್ರದಲ್ಲಿ ಹೋಗ್ತಾ ಇದ್ದೀವಿ. ಇದೊಂದು ಆಂಧ್ರ ಗಾಡಿ X U V three hundred. ಇದರಲ್ಲಿ ಅಪ್ಪುದು ಫೋಟೋ ಹಾಕೊಂಡವನೆ, ಅಪ್ಪು ಅಜರಾಮರ ಅಂತ ಹಾಕೊಂಡು. ಯಾರ ಕನ್ನಡದವನೇ ಇರಬೇಕು, ಇಲ್ಲ ಅಪ್ಪು ಫ್ಯಾನ್ ಆಗಿರ್ತಾನೆ, ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾನು. ನೋಡಿ, ಅವನ ಹಿಂದಕ್ಕೆ ಹೋಗ್ತೀನಿ. ಅಪ್ಪು ಅಜರಾಮರ ಎಷ್ಟು ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಒಂದು ಮೊಬೈಲಲ್ಲಿ ಒಂದು ಫೋಟೋ ತೆಗಿ, ಕಾಣಿಸ್ತಾ ಇದೆಯಾ? ಅಪ್ಪು ಅಜರಾಮರ. ಫುಲ್ ಸೈಡ್ ಕೊಟ್ಟದ ಅವನು. ಮಾತ್ರ ದೊಡ್ಡ ಸಿಟಿ ಹೈದರಾಬಾದಿಂದ ಮುನ್ನೂರ ಐವತ್ತೈದು. ಡಿಮಾರ್ಟ್ ಇಲ್ಲೂ ಇದೆ, ಡಿಮಾರ್ಟ್. ಗುತ್ತಿ ಐವತ್ತೆಂಟು, ಅನಂತಪುರ ನಾಲ್ಕು, ಹೈದರಾಬಾದ್ ಮುನ್ನೂರ ಐವತ್ತೆಂಟು. ಸ್ನೇಹಿತರೆ, ಅನಂತಪುರ ರೀಚ್ ಆದ್ವಿ. ಅನಂತಪುರ ರೀಚ್ ಆಗಿ ಬೈಪಾಸಲ್ಲಿ ಹೋಗ್ತಾ ಇದೀವಿ. ನೆಕ್ಸ್ಟು ನೋಡೋಣ ಎಲ್ಲಿ ಸ್ಟೇ ಅಂತ ಗೊತ್ತಿಲ್ಲ, ಪ್ಲ್ಯಾನ್ ಗೊತ್ತಿಲ್ಲ, ಇನ್ನು ಎಲ್ಲಿ ತನಕ ರೀಚ್ ಆಗ್ತೀವೋ ಗೊತ್ತಿಲ್ಲ. ಹೈದರಾಬಾದಿನ ಮುನ್ನೂರು ಚಿಲ್ಲರೆ ಇದೆ. ಸೊ ಟೈಮ್ ಬಂದು ಐದು ಗಂಟೆ, ಒಂದು ಸೆವೆನ್ ಸೆವೆನ್ ತರ್ಟಿವರೆಗೂ ಓಡಿಸೋದು, ಒಂದು ಏಯ್ಟ್ ಓ ಕ್ಲಾಕ್ ತನಕನೂ ಓಡಿಸೋದು. ಎಲ್ಲಿ ಜಾಗ ಸಿಗತ್ತೆ ಅಲ್ಲಿ ಸ್ಟೇ ಆಗೋದು. ನೋಡುವ ಬನ್ನಿ. ಈ ಫ್ಲೈಓವರೇನೆ ಎಷ್ಟು ಉದ್ದ ಇದೆ ಅಂದರೆ ಸ್ನೇಹಿತರೆ, ಸುಮಾರು ಒಂದು ನನ್ನ ಪ್ರಕಾರ ಒಂದು ನಾಲ್ಕೈದು ಕಿಲೋಮೀಟ್ರ್ ಮೇಲಿದೆ ಈ ಫ್ಲೈಓವರ್ ಅನಂತಪುರ ಬೈಪಾಸು. ಅಂದರೆ ಸಿಟಿ ಒಳಗೆ ಮಾಡಿದ್ದಾರೆ, ಇಲ್ಲ ಬೈಪಾಸಲ್ಲಿ ಬೆಳ್ಕೊಂಡು ಸಿಟಿ ಬೆಳ್ಕೊಂಡು ಅಟ್ಯಾಚ್ ಆಗಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಐದಾರು ಕಿಲೋಮೀಟ್ರ್ ಉದ್ದಕ್ಕೂ ಸಿಟಿ ಸಿಗತ್ತೆ ಅನಂತಪುರಕ್ಕೆ ಹೋಗ್ತಾ. ಸ್ನೇಹಿತರೆ, ಇಲ್ಲಿ ಒಂದು ಪ್ರತಿ ಸಾರಿ ಬಂದಾಗೂ ಈ ಕಡೆ ಬಂದಾಗೂ, ಮೊನ್ನೆನೂ ಆಂಧ್ರ ಬಂದಾಗ ಅಬ್ಸರ್ವ್ ಮಾಡ್ತೀನಿ, ವಿಷ್ಣುವಿನ ದಶಾವತಾರದೊಂದು ವಿಶ್ವರೂಪ, ದಶಾವತಾರ ಅಲ್ಲ, ವಿಶ್ವರೂಪದ ಒಂದು ದೇವಸ್ಥಾನ ಇದೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಲ್ಲೂ ಇದೆ ಒಂದು ಇದೇ ಥರ.
ಪ್ರತಿ ಸಾರಿ ಬಂದಾಗೂ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂತೀನಿ, ಹೋಗಕ್ಕಾಗ್ತಾ ಇಲ್ಲ. ಒಂದ್ಸಾರಿ ಹೋಗ್ಬೇಕು. ಇದು ಬೆಂಗಳೂರಲ್ಲಿದೆ ವಿಶ್ವರೂಪದ್ದು, ಅದೇ ಥರನೇ ರಥದ ಒಳಗಡೆ. ಅದು ವೈಟಲ್ಲಿದೆ, ಇದು ಒಂಥರ ಪಿಂಕ್ ಪಿಂಕಲ್ಲಿ ಮಾಡಿದಾನೆ. ಸ್ನೇಹಿತರೆ, ಅಲ್ಲೊಂದು ಕಡೆ ಟೀ ಬ್ರೇಕ್ ನಿಲ್ಸಿದ್ವಿ. ಸೊ ಟೈಮ್ ಬಂದು ಏಳು ಇಪ್ಪತ್ತು. ಕರ್ನೂಲಲ್ಲಿದ್ದೀವಿ, ಕರ್ನೂಲಲ್ಲಿ ಪಾಸ್ ಆಗ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಒಂದು ಕಾಲ್ಗೆ ಹೊರಟಿದ್ದು, ಅಂದರೆ ಹೊಸಕೋಟೆಯಿಂದ. ಸೊ ಆಲ್ಮೋಸ್ಟ್ ಒಂದು ಇದುವರೆಗೂ ಮುನ್ನೂರೈವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಹೈವೇ ಗೊತ್ತಾಗೋದಿಲ್ಲ ನಿಮಗೆ, ಅಲ್ಲಲ್ಲಲ್ಲೇ ಟೋಲುಗಳೇನು ಸಿಗತ್ತೆ, ಯಾವ ಟೋಲು ನಿಮಗೆ ನೂರ ಹದಿನೈದು, ನೂರಿಪ್ಪತ್ತು, ನೂರ ಮೂವತ್ತು ಕಮ್ಮಿ ಇಲ್ಲ, ಮಿನಿಮಮ್ ಅಷ್ಟೇ ಇರೋದು ಟೋಲುಗಳಲ್ಲಿ. ಸೊ ರೋಡೆಲ್ಲ ಚೆನ್ನಾಗಿದೆ, journey ಸಾಗೋದು ಗೊತ್ತಾಗಲ್ಲ. ಸೊ ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ನ ಕವರ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಇದ್ದಿದ್ದು, ಬಟ್ ಮಧ್ಯಾಹ್ನ ಮೇಲೆಲ್ಲ ಹೊರಟಿದ್ದು. ಸೊ ಆಲ್ಮೋಸ್ಟ್ ಇನ್ನೊಂದು ಹಾಲ್ಟ್ ಕೊಡೋ ಅಷ್ಟೊತ್ತಿಗೆ ನನ್ನ ಪ್ರಕಾರ ಇನ್ನೊಂದು ಐವತ್ತು ನಾನ್ನೂರು ಕಿಲೋಮೀಟ್ರು ನಾಳೆ ಒಂದು ಕವರ್ ಮಾಡ್ಬೋದು ಆರಾಮಾಗಿ, ಒಂದು ಏಳ್ನೂರು ಕಿಲೋಮೀಟ್ರ್ ಓಡಿಸ್ಬೋದು ವಿತೌಟ್ ರಿಸ್ಕ್ ಹೋಗ್ತಾ ಇರೋದು. ಸೊ ಕರ್ನೂಲಲ್ಲಿ ಪಾಸ್ ಆಗ್ತಾ ಇದೀವಿ, ಇಲ್ಲೆಲ್ಲನ ನೋಡ್ತಾ ಇದೀವಿ ರೂಮ್ ಮಾಡೋದಾ, ರೂಮ್ ಸಿಗತ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ದೇವಸ್ಥಾನ ಕನ್ವೀನಿಯೆಂಟ್ ಆಗಿರೋ ದೇವಸ್ಥಾನ ಸಿಕ್ಕಿದ್ರೆ ಸೊ ಉಳ್ಕೊಳ್ಳುವಂಥ ಎಲ್ಲ ವ್ಯವಸ್ಥೆನೂ ನಮ್ಮ ಹತ್ರ ಇರೋದ್ರಿಂದ ಸೊ ಅದು ಒಂಥರ ಬೆಸ್ಟ್ ಆಪ್ಷನ್ನು ಅಂತ ಮಾತಾಡ್ಕೊಂಡಿದೀವಿ. ಆ ಗಾಡಿನೂ ಮುಂದೆ ಹೋಗ್ತಾ ಇದೆ. ಸೊ ಬನ್ನಿ, ಇನ್ನು ಎಲ್ಲಿ ಹಾಲ್ಟ್ ಆಗ್ತೀವಿ, ಅಲ್ಲಿ ಇನ್ನು ಅಡುಗೆ ಪ್ರಿಪ್ರೇಷನ್ನು ಹೇಗಿರತ್ತೆ ಏನು ಎತ್ತ ಅಂತ ಹೇಳಿ ಈ ವಿಡಿಯೋನ ನಾಳೆನೇ ಪೋಸ್ಟ್ ಮಾಡ್ತೀನಿ. ಇವತ್ತು ಗುರುವಾರ, ಇವತ್ತು ಶುಕ್ರವಾರನೇ ಪೋಸ್ಟ್ ಮಾಡ್ತೀನಿ, ಸಾಧ್ಯವಾದಷ್ಟು ಪೋಸ್ಟ್ ಮಾಡ್ತೀನಿ. ವಿಡಿಯೋ ಮಿಸ್ ಆದ್ರೆ ಅಟ್ಲೀಸ್ಟ್ ನಾನು ಇನ್ಸ್ಟಾಗ್ರಾಮಲ್ಲಾದರೂ ವಿಡಿಯೋನ ಪೋಸ್ಟ್ ಮಾಡಿಬಿಡ್ತೀನಿ, ಸಣ್ಣ ವಿಡಿಯೋ ಮಾಡಿ. ಯಾಕಂದರೆ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ರೆ. ಆಮೇಲೆ ಸ್ವಲ್ಪ ರಾ ಫುಟೇಜಸ್ನ ಜಾಸ್ತಿ ನಾನೇನು ಎಡಿಟಿಂಗ್ ಟೈಮಲ್ಲಿ ಟೈಮ್ ತೊಗೊಳ್ಳೋ ಅಷ್ಟೇನು ತೊಗೊಳಕ್ಕೆ ಹೋಗಲ್ಲ, ಕಂಟಿನ್ಯೂಸ್ ಆ್ಯಡ್ ಮಾಡು ಪೋಸ್ಟ್ ಮಾಡು ಆ ಥರ ಮಾಡಬೇಕು ಅಂತ ಇದ್ದೀನಿ. ಬಟ್ ಅಲ್ಲಿ ಯು ಪಿ Kumbhamela ಕ್ಕೆಲ್ಲ ಹೋದರೆ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಮೋಸ್ಟ್ ಪ್ರಾಬ್ಲಿ ಅಲ್ಲೆಲ್ಲ ಸಮಸ್ಯೆ ಆಗತ್ತೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಎನಿಹಾವ್ ಇವಾಗ ನಾವು ಆಂಧ್ರದಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಕರ್ನಾಟಕದಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದು, ಇನ್ನೂ ಇದೆ ಡೀಸೆಲ್ಲು. ಆಂಧ್ರದಲ್ಲಿ ಬಂದು almost ninety eight something, ninety nine, almost ninety eight ninety nine ಇದೆ. ಬಟ್ ಅದಾದಮೇಲೆ ನಾವು ಹೋಗುವಂಥದ್ದು ಮಹಾರಾಷ್ಟ್ರ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ನಾಗ್ಪುರ್ ಬಂದು ಮಹಾರಾಷ್ಟ್ರ, ಜಬಲ್ಪುರು, ರೀವಾ ಎಲ್ಲ ಬಂದು ಮಧ್ಯಪ್ರದೇಶ, ಆಮೇಲೆ ಹೋಗುವಂಥ Uttar Pradesh. So B J P ಸರ್ಕಾರಗಳಿರೋದ್ರಿಂದ ಅಲ್ಲಿ ನಮಗೆ ಪೆಟ್ರೋಲ್ ಎಲ್ಲ. ಸ್ನೇಹಿತರೆ, ಅನಂತಪುರ ಹೆಂಗೆ ನಾವೊಂದು ಐದಾರು ಕಿಲೋಮೀಟ್ರ್ ಮೇಲೆ ಕವರ್ ಆಗತ್ತಾ ಹೈವೇನಲ್ಲಿ, ಈ ಕರ್ನೂಲ್ ಡಿಸ್ಟ್ರಿಕ್ಟು ಅಷ್ಟೇ ಬಹಳ ದೊಡ್ಡ ಸಿಟಿ. ಎಷ್ಟು ದೂರ ಹೋಗ್ತಾ ಇದ್ರು ಬರೀ ಸಿಟಿ ಸಿಗ್ತಾನೆ ಇದೆ. ಸೊ ಹಾಗೆ ಇಲ್ಲೊಂದು ಸೂರ್ಯನ ದೇವಸ್ಥಾನ ಮಾಡಿದ್ರು, ಬೊಂಬಾಟಾಗಿ ಮಾಡಿದ್ರು. ಅಂದ್ರೆ ಹೈವೇ ಪಕ್ಕದಲ್ಲಿ ಇಲ್ಲೆಲ್ಲೂ ನಿಲ್ಸೋ ಜಾಗ ಇರಲಿಲ್ಲ. ಯಾವಾಗ ಫ್ಯೂಚರ್ ಡೇಸಲ್ಲಿ ಅದು ಶೂಟ್ ಮಾಡೋಣ ಬನ್ನಿ. ಸಖತ್ತಾಗಿದೆ ಅದು ವಿಗ್ರಹ ಮಾಡಿರೋ, ಸ್ಟ್ಯಾಚ್ಯೂ ಮಾಡಿರೋದೆಲ್ಲ. ಸ್ನೇಹಿತರೆ, ಇನ್ನೇನು ಕರ್ನೂಲ್ ಹತ್ತತ್ರ ಹೋಗಿದ್ದೀವಿ. ಹೈವೇಗೇನೆ ಒಂದೊಳ್ಳೆ ಆಂಜನೇಯನ ವಿಗ್ರಹ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಎಲ್ಲಿಂದ ಎಲ್ಗೂ ಬರೀ ಕಾಣಿಸ್ತಾ ಇದೆ, ಸಿಟಿ ಕಾಣಿಸ್ತಾ ಇದೆಯಪ್ಪ ಕರ್ನೂಲು. ಅಯ್ಯೋ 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 ಅಯ್ಯೋ. ಇವಾಗ ಆಲ್ರೆಡಿ ಇವಾಗ ಆಲ್ರೆಡಿ ನಾನು ಸುಮಾರು ದೂರ ಬಂದಿದ್ದೀನಿ. ಒಂದು ನನ್ನ ಪ್ರಕಾರ ಕರ್ನೂಲ್ ಒಳಗಡೆನೆ ಕರ್ನೂಲ್ ಒಳಗಡೆನೆ ಒಂದು ಹತ್ತು ನಿಮಿಷದಿಂದ journey ಮಾಡ್ತಾನೆ ಇದ್ದೀವಿ. ಕರ್ನೂಲ್ ಒಳಗೆ ಹೋಗ್ತಾ ಇದೀವಿ. ಯಾವುದೋ ಬ್ರಿಡ್ಜು, ಯಾವ್ದಿದು ನದಿ ಸಖತ್ ಬ್ರಿಡ್ಜ್, ಸಖತ್ ದೊಡ್ಡ ಬ್ರಿಡ್ಜ್. ಸ್ನೇಹಿತರೆ, ಇವಾಗ ಏನ್ ನಾವು ಅಷ್ಟು ದೊಡ್ಡ ಬ್ರಿಡ್ಜ್ ಕ್ರಾಸ್ ಆದ್ವಿ, ತುಂಗಭದ್ರಾ ಬ್ರಿಡ್ಜ್ ಅದು, ತುಂಗಭದ್ರಾ ನದಿದು. ಇದೇನ್ ಕರ್ನೂಲ್ಗೆ ಎಷ್ಟೆಷ್ಟು ಊರು ಸೇರ್ಕೊಂಡಿದ್ಯೇನೋಪ್ಪ, ಇಷ್ಟು ದೊಡ್ಡ ಊರು. ಸ್ನೇಹಿತರೆ, ಹೈದರಾಬಾದಿಂದ ನೂರ ಅರವತ್ತು ಕಿಲೋಮೀಟರ್ ಇದೆ. ಕತ್ಲೆ, ನಾನು ಅದಕ್ಕೆ ಏನು ಆಚೆ ವ್ಯೂ ತೋರಿಸಿಲ್ಲ. ಒಂದು ಹೈವೇ ಪಕ್ಕದಲ್ಲೇ ದೇವಸ್ಥಾನ ಇತ್ತು, ರಾಮನ ಬ ಇದಿತ್ತು, ಚಿತ್ರ ಇತ್ತು. ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ. ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋಂಗಿದೆ. ದೇವಸ್ಥಾನ ಮಾತ್ರ ಸಖತ್ತಾಗಿದೆ ಜಾಗ. ಸೊ ಹಾಗೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮದುವೆ ಸೀಸನ್. ಸೊ ಹಾಗಾಗಿ ಇಲ್ಲೆಲ್ಲ ಒಂದು ಪಾರ್ಟಿ ಹಾಲಲ್ಲಿ ರೂಮ್ ತಗೊಂಡಿದೀವಿ. ಎರಡು ರೂಮ್ ತಗೊಂಡಿದೀವಿ. ರೂಮ್ ಸಾಕಷ್ಟು ಸಾಕು ಚೆನ್ನಾಗಿದೆ. ಆಚೆ ಕಡೆ ಎಲ್ಲ ತೋರಿಸ್ತೀನಿ. ಇನ್ನೊಂದು <laughs> ವಿಶೇಷ ಏನು ಗೊತ್ತಾ, ರೂಮ್ ಮಾಡಿದ್ರು ಅಯ್ಯ ಏನಕ್ಕೆ ಅಡುಗೆ ಮಾಡ್ಕೊಂತೀರಾ ಸರ್, ಮದುವೆ ಮನೆಯವ್ರು ಅಲ್ಲೇ ಊಟ ಮಾಡ್ಕೊಂಬಿಡಿ ಅಂದರೆ ಬೆಂಗಳೂರಿಂದ ಬಂದಿರ್ತಕ್ಕಂಥ ನೆಂಟರು ನಾವು ಇವಾಗ ಅವ್ರಿಗೆ. ಸೊ ಅದೆಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಇಲ್ಲಿ ಆಚೆ ಕಡೆ ಲೊಕೇಶನ್ ತೋರಿಸ್ತೀನಿ. ಈ ಆಚೆ ಕಡೆ ಲೊಕೇಶನ್ ತೋರಿಸ್ತಾ ವಿಡಿಯೋನ ಮುಗಿಸ್ತೀನಿ ಈ ನನ್ನ ಟ್ರಾವೆಲಿಂಗ್ ವಿಡಿಯೋನಲ್ಲಿ. ಇದು ಫಸ್ಟ್ ಡೇ, ನಮ್ಮ Kumbhamela prayagraj ನ ಫಸ್ಟ್ ಡೇ. ಈ ಫಸ್ಟ್ ಡೇ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾನು ತಿರ್ಗಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಟೈಮ್ ತಗೊಳುತ್ತೆ. ಸೆಕೆಂಡ್ ವಿಡಿಯೋ ಇವಾಗ ನಾವು ಊಟ ಮಾಡೋದ್ರಿಂದ ಶೂಟಿಂದ ಹಿಡಿದು ಮತ್ತೆ ಅಗೇನ್ ಮಾರ್ನಿಂಗ್ ದೇವಸ್ಥಾನ ತೋರಿಸೋದು, ತಿರ್ಗಾ ನಾಳೆ ಎಲ್ಲಿವರೆಗೂ ಹೋ ರೀಚ್ ಆಗ್ತೀವಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ನಿಮ್ಗೆ ಆಚೆ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಕಾರ್ ಪಾರ್ಕ್ ಮಾಡಿದೀವಿ. ಇಲ್ಲಿ ಇಲ್ಲಿ ಕಾರ್ ಪಾರ್ಕ್ ಮಾಡಿದೀವಿ. ಕಾರ್ ಪಾರ್ಕ್ ಮಾಡಿ ಅಲ್ಲಿ ಫಂಕ್ಷನ್ ಹಾಲ್ ಅಂತ ಏನು ಕಾಣಿಸ್ತಾ ಇದೆ ನೋಡಿ, ನಾಗಪ್ಪ ನಾಯ್ಡು ಫಂಕ್ಷನ್ ಹಾಲ್. ಅಲ್ಲಿ ನಮಗೆ ಒಳಗಡೆ ಊಟ ಮಾಡಿ ಅಂತ ಹೇಳಿದ್ರು. ಇದೆಲ್ಲ ಚೆನ್ನಾಗಿದೆ ಇಲ್ಲೆಲ್ಲ. ಈ ಕಡೆ ದೇವಸ್ಥಾನ ಇರುವಂಥದ್ದು. ಸ್ನೇಹಿತರೆ, ಮದುವೆ ಮನೆ ಊಟ, ಆಂಧ್ರ ಮದುವೆ ಮನೆ ಊಟ.
ಏನು ಫೈರೋಸ್ ಬೈ ಇದು?
ಸರ್, ಮದುವೆ ಮನೆ ಊಟ ಇದು.
ಇದೇನು ಈ ಕಡೆ ಗ್ರೇವಿ?
ಇದು ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಇದೇನಿದು ಗ್ರೇವಿ? ಏನು ಏನು ಗ್ರೇವಿ ಅದು ಆ ಕಡೆ?
ಆಲೂಗಡ್ಡೆ ಗ್ರೇವಿ ಚೆನ್ನಾಗಿದೆ.
ಇದು ಬೇಳೆ ಸಾಂಬಾರು.
ಮೂಲಂಗಿ ಸಾರು.
ನಾವು ಬೇಳೆ ಸಾಂಬಾರು ಅಂತೀವಿ.